ಹಲೋ ಎಲ್ರಿಗೂ ನಮಸ್ಕಾರ. ಹೋಪ್ ಎಲ್ಲ ಸೂಪರಾಗಿ, ಹ್ಯಾಪಿಯಾಗಿ, ಹೆಲ್ದಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ಈ ಥರ ಡೈಲಿ ವ್ಲಾಗ್ ನಾನು ಶೂಟ್ ಮಾಡಿ, ಅಂದರೆ ಒನ್ ವೀಕ್ ಆಗಿರಬಹುದು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಪ್ ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಯೂಶ್ವಲಿ ಡೈಲಿ ಡೈಲಿ ಅಲ್ಲ ಸಾರಿ ಮಂತ್ಲಿ ನಾನು ರೆಗ್ಯುಲರಾಗಿ ಬರುವಂಥ ಪಾರ್ಲರ್ ಇದ್ದಾನೆ. ಸುಮ್ಮನೆ ಹಾಗೆ ಟೂರ್ ಕೊಡ್ತಾಯಿದ್ದೆ. ಆಂಟಿ ಕೆಳಗಡೆ ಯಾರ ಜೊತೆನೋ ಮಾತಾಡ್ತಾಯಿದ್ರು. ಸೊ ಅವ್ರು ಬರೋ ಅಷ್ಟರಲ್ಲಿ ನಾನು ಅಷ್ಟರಲ್ಲಿ ಸ್ವಲ್ಪ ಹೋಗಿ ಕುತ್ಕೊಂಡು ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದು. ಆಫೀಸಿಂದ ಬಂದಾದಮೇಲೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು. Evening vlog, basically evening to ನೈಟ್ವರೆಗೂ. ನನ್ನ ಅಪ್ಪರ್ ಲಿಪ್ ಸಿಕ್ಕಾಬಟ್ಟೆ ಗ್ರೋತ್ ಆಗಿಬಿಟ್ಟಿತ್ತು ಆ್ಯಂಡ್ ತುಂಬ ಪೇನ್ ಆಯ್ತು ಈ ಸಲ. ಈ ಟೈಮ್ ಮಾಡ್ಬೇಕಾದ್ರೆ ನಂಗೆ ಸ್ವಲ್ಪ ಬ್ಲೀಡ್ ಕೂಡ ಆಯಿತು ಲೈಟಾಗಿ. ಯಾಕೋ ಗೊತ್ತಿಲ್ಲ, ಗೋವಾಗೆ ಹೋಗೋಕ್ಕೆ ಮುಂಚೆ ಮಾಡಿಸ್ಕೊಂಡು ಹೋಗಿದ್ದೆ ಐಬ್ರೋಸ್ ಆ್ಯಂಡ್ ಅಪ್ಪರ್ ಲಿಪ್. ಸಿಕ್ಕಾಪಟ್ಟೆ ಫಾಸ್ಟಾಗಿ ಗ್ರೋತ್ ಆಗಿಬಿಡ್ತು ಈ ಸಲ ಅಂತೂ. ನಾನು ಫೇಸ್ ಶೇವ್ ಮಾಡೋದೆಲ್ಲ ಮರ್ತುಬಿಟ್ಟೆ. ಫೇಸ್ ಶೇವ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ ನಾನು, ಜಸ್ಟ್ ಐಬ್ರೋಸ್ ಆ್ಯಂಡ್ ಅಪ್ಪರ್ ಲಿಪ್ಪಿಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀನಿ. ಆ್ಯಂಡ್ ಅಲ್ಲಿಂದ ಮನೆ ಕಡೆಗೆ ಬಂದಿದ್ದಾಯಿತು. ಸೊ ಬ್ಯಾಗ್ ಹಾಕ್ಕೊಂಡೆ ಎಲ್ಲ ಕೆಲಸ ಮಾಡ್ಬಿಟ್ಟು, ಬ್ಯಾಗ್ ಹಾಕ್ಕೊಂಡೆ ಬಾಕ್ಸ್ ಎಲ್ಲ ಎತ್ತಿಡೋದು, ಬ್ಯಾಗ್ ಹಾಕ್ಕೊಂಡೆ ಓಡಾಡೋದು, ಬ್ಯಾಗ್ ಹಾಕ್ಕೊಂಡೆ ನೀರು ಕುಡಿಯೋದು. ಸೊ ಬಂದಾಗೆಲ್ಲ ನಾನು ಎತ್ ಸೈಡ್ಗೆ ಇಟ್ಬಿಟ್ಟು ಮಾಡಬೇಕು ಅಂತ ಗಮನನೇ ಬರೋಲ್ಲ ನನಗೆಲ್ಲನೂ. ಬ್ಯಾಗ್ ಹಾಕ್ಕೊಂಡೇ ಮಾಡ್ತಿರ್ತೀನಿ. ಎಷ್ಟೋ ಸಲ ಹಿಂಗೆ ಮಾಡಿದ್ದೀನಿ. ನನಗೆ ಅನಿಸಿರೋದೊಂದು ಫನ್ನಿ ವೀಡಿಯೋ ಮಾಡಿಬಿಡ್ಬೇಕು, ಈ ಥರ ಎಷ್ಟೋ ವುಮೆನ್ ಈ ಥರ ಮಾಡೇ ಇರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಫಸ್ಟ್ ಹ್ಯಾಂಡ್ ವಾಶ್ ಮಾಡ್ಕೋತೀನಿ. ಹ್ಯಾಂಡ್ ವಾಶ್ ಮಾಡಿಲ್ಲ ಅಂದರೆ ನಾನು ಏನು ಕೆಲಸನೂ ಮುಟ್ಟಕ್ಕೆ ಹೋಗೋದೇ ಇಲ್ಲ. So hand wash is must ನನಗೆ. ಬಂದು ಕೂಡಲೇ ಹ್ಯಾಂಡ್ ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ನಾನೆಲ್ಲ ಕೆಲಸ ಕಾರ್ಯಗಳನ್ನ ಶುರು ಮಾಡ್ತೀನಿ. ಅದು ಆಫೀಸಲ್ಲಿದ್ದರೂ ಸಹ, ಆಚೆ ಇದ್ದರೂ ಸಹ, ಮನೇಲಿದ್ದರೂ ಸಹ ಹಾಗೆ ಮಾಡೋದು. ಸೊ ಹಸುವಾಗ್ತಿತ್ತು, ಅದಕ್ಕೆ ಅಂದ್ಬಿಟ್ಟು ಎಗ್ ಪಫ್ನ ತೊಗೊಂಬಂದಿದ್ದೀನಿ ತಿನ್ನೋಕ್ಕೆ. Iyengar bakery. Hmm so tasty. What's up guys, ತುಂಬ ದಿನ ಆದಮೇಲೆ ಮೀಟ್ ಆಗ್ತಾ ಇದ್ದೀವಿ. Let's clean my face. Thank you so much. One week ನನ್ನ ಲಾಂಗ್ ವಿಡಿಯೋಸ್ ಯಾವುದೋ ಹಾಕದೇ ಇದ್ರೂ ಕೂಡ you guys ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾನೆ ಇದ್ದೀರಾ. ತುಂಬ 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 thank you. And by the way, ಇವತ್ತಿಗೆ ಈ ವಿಡಿಯೋ ನಿಮಗೆ ಒಂದು ಟೂ ಡೇಸ್ ತ್ರೀ ಡೇಸ್ ಲೇಟಾಗಿ ಬರ್ಬೋದು, ಬಟ್ ಇವತ್ತಿಗೆ ಕರೆಕ್ಟಾಗಿ we are seventeen thousand subscribers family on YouTube. I proud myself and thank you so much ಪ್ರತಿಯೊಬ್ಬರಿಗೂ ಕೂಡ.
ಲೈಟಾಗೂ ಟ್ಯಾನ್ ಆಗಿದ್ದೀನಿ, ಸೊ ನಾನು ರಿಮೂವ್ ಮಾಡಬೇಕು. ಬಟ್ thank god ಗೋವಾದಲ್ಲಿ ಬಿಸಿಲಿರಲಿಲ್ಲ. ಫಸ್ಟ್ ಟೈಮ್ ಮಾತ್ರ ಸ್ವಲ್ಪ ಹ್ಯುಮಿಡಿಟಿ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಲಾಸ್ಟ್ ಡೇ ಅಂತೂ ಸಖತ್ತಾಗಿತ್ತು ವೆದರು, ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಅದಾದಮೇಲೆ ಸೆಕೆಂಡ್ ಡೇ ಏನು ಅಷ್ಟೊಂದೇನು ಅನ್ನಿಸ್ಲಿಲ್ಲ.
It's alright. It's alright.
ತುಂಬ ತುಟಿ ಹೊಡೀತಿದೆ ನನಗೆ ಆ ಚಳಿಗೆಲ್ಲ. So lip balm. This one. ಈ ಸಲ ಟ್ರಾವೆಲಿಂಗಿಗಂತೂ ಎಲ್ಲನೂ ಕ್ಯಾರಿ ಮಾಡಿದ್ದೆ ಆಲ್ಮೋಸ್ಟ್ ನಾನು, because ನನಗೆ ಜಾಸ್ತಿ ಟ್ಯಾನ್ ಆಗೋದು ಇಷ್ಟ ಇಲ್ಲ. Done my skin care. So ಹೊಸ ಐಫೋನ್ ಚಾರ್ಜರ್ನ ಆರ್ಡ್ರ್ ಮಾಡಿಕೊಂಡೆ, ನಿನ್ನೆ ಆರ್ಡ್ರ್ ಮಾಡಿದೆ, ಇವತ್ತು ಬೆಳಗ್ಗೆನೆ ಬಂದಿದೆ. ಸೊ ಟ್ರಿಪ್ಪಲ್ಲಿ ಏನಾಯಿತು ಅಂದರೆ, ನನ್ನ ಗೂಗಲ್ ಪಿಕ್ಸೆಲ್ದು ಅಡ್ಯಾಪ್ಟರ್ ವರ್ಕೇ ಆಗ್ತಿಲ್ಲ. ಸೊ ತುಂಬ ಟ್ರೈ ಮಾಡಿದೆ, ಆಗಲೇ ಇಲ್ಲ. ಅದಾದಮೇಲೆ ಸರಿ ಅಂದ್ಬಿಟ್ಟು ಸರಿಯಾಗಿ ನಾನು ವೀಡಿಯೋಸ್ ಕೂಡ ಶೂಟ್ ಮಾಡೋಕ್ಕಾಗಲಿಲ್ಲ, ಅಂದರೆ ಲಾಂಗ್ ವೀಡಿಯೋಸ್ ಏನೂ. ಆಮೇಲೆ ಚಾರ್ಜ್ ಬೇರೆ ಇಲ್ಲ, ಅಲ್ಲಿ ತಗೊಳ್ಳೋದು ಬೇಡ, ಮನೆಗೆ ಹೋಗಿ ನೋಡೋಣ ಹಂಗೆ ಹಿಂಗೆ ಅಂದ್ಕೊಂಡು ಬಂದೇ ಬಿಟ್ಟೆ. ಸೊ ಇಲ್ಲಿ ಬಂದು ನಿನ್ನೆ ಈವ್ನಿಂಗ್ ಬುಕ್ ಮಾಡಿಕೊಂಡೆ. So iPhone adapter with cable. So Google Pixel ಕೂಡ ಇನ್ನೊಂದು ಹೊಸ ತೊಗೊಂಬಂದೆ ಚಾರ್ಜರ್ ನಾನು ಹೋಗ್ಬಿಟ್ಟು ನೆನ್ನೆ. ಸೊ ಅದು ಆಲ್ರೆಡಿ ಚಾರ್ಜ್ ಆಗ್ತಿದೆ, ಬರೀ ಅಡ್ಯಾಪ್ಟರ್ ತೊಗೊಂಬಂದೆ. ಸೊ ಇದು ತೊಗೊಂಬಂದಿರಲಿಲ್ಲ. ಇವಾಗ ಇದು ಫಾಸ್ಟ್ ಚಾರ್ಜರ್ ಅಂತ ಬುಕ್ ಮಾಡಿದ್ದೀನಿ. ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸ್ ಅಷ್ಟರಲ್ಲಿ ತೊಗೊಂಡಿರೋದು. ಫಸ್ಟ್ ಟೈಮ್ ಐಫೋನ್ ಚಾರ್ಜರ್ ನಾನು ಇಷ್ಟು ಪೇ ಮಾಡ್ತಿರೋದು.
Thank you dear charger, thank you so much, grateful to you, thankful. ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತೆ ಗೋವಾಯಿಂದ ಏನೆಲ್ಲ ತಂದೆ ಅಂದ್ಬಿಟ್ಟು. Let me show you. ಜಾಸ್ತಿ ಏನೂ ತಂದಿಲ್ಲ ನಾನು, ತೋರಿಸ್ತೇನೆ. ಇದು ಬಂದ್ಬಿಟ್ಟು ನಾನು ಅಲ್ಲೇ ಬೀಚಲ್ಲಿ ಆಯ್ಕೊಂಬಂದಿದ್ದು. ಸೊ ಶೆಲ್ಲು ಅದೆಲ್ಲನೂ ಇದೆ. ಒಂದು ರಾಕ್ ತೊಗೊಂಬಂದಿದ್ದೀನಿ, ಕಲ್ಲು. ಇದು ಮ್ಯಾನಿಫೆಸ್ಟೇಷನ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹೇಳ್ತೀನಿ ಯಾವಾಗಾರು ವೀಡಿಯೋದಲ್ಲಿ ಹೆಂಗಿದು ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಎರಡು ಕಲ್ಲು ತೊಗೊಂಬಂದಿನಿ, ಎಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆ ನೋಡಿ, ನಂಗೆ ತುಂಬ ಇಷ್ಟ ಆಯ್ತು ಇವೆರಡೂ. ಸೊ ಇದೊಂದು ಶೆಲ್ಸ್ ಎಲ್ಲ ತೊಗೊಂಬಂದೆ. ಸೊ ಇದು ಫ್ರೀ, ಪೇಡ್ ಅಲ್ಲ. ಆಮೇಲೆ ಗೋವಾ ಅನ್ನೋ ಥರದ್ದು ಒಂದು ಬ್ಯಾಗ್ ತೊಗೊಂಬಂದೆ, ಅಂದರೆ not wearing bag, ಇದು ಜಸ್ಟ್ ಮ್ಯಾಗ್ನೆಟಿಕ್ ಇದು. ಸೊ ನನಗೆ ಇದೊಂದು ತುಂಬ ಇಷ್ಟ. ಎಲ್ಲರೂ ಹೋದ ಆ ಜಾಗದಲ್ಲಿ ಏನು ಆ ಲೊಕೇಶನ್ ಹೆಸರು ಅಥವಾ ಪ್ಲೇಸಸ್ ಏನಿರುತ್ತೋ ಅದು ಮೆನ್ಷನ್ ಆಗಿರೋ ಮ್ಯಾಗ್ನೆಟ್ಸ್ ಕಲೆಕ್ಟ್ ಮಾಡೋಕೆ ತುಂಬ ಇಷ್ಟ. ಸೊ ಇದೊಂದು ತೊಗೊಂಬಂದೆ. ಸಮಥಿಂಗ್ ಅರೌಂಡ್ ಫಿಫ್ಟಿ ರುಪೀಸ್ ಇರ್ಬೋದು ಅನ್ಕೋತೀನಿ. ಸೊ ಇದೊಂದು ಶಾರ್ಟ್ಸು ಅಲ್ಲೇ ತಗೊಂಡಿದ್ದು. ನಾನೊಂದು ಶಾರ್ಟ್ ತಗೊಂಡೋಗಿದ್ದೆ, ಬಟ್ ಅದು ತುಂಬ ಲೂಸ್ ಆಗ್ತಿತ್ತು ನನಗೆ. ತುಂಬ ವರ್ಷದಿಂದ ತಗೊಂಡಿದ್ದು ನಾನು. ಅದಾಗ್ಬಿಟ್ಟು ಮತ್ತೆ ಅಲ್ಲೇ ಹೋಗ್ಬಿಟ್ಟು ತಗೊಂಬಂದೆ. I paid around three fifty rupees ಇದಕ್ಕೆ. ಚೆನ್ನಾಗಿದೆ, ಸಕ್ಕದಾಗಿ ಫಿಟ್ಟಾಗಿ ಕುತ್ಕೊಳ್ಳುತ್ತೆ ನನಗೆ. ಸೊ ಇದೊಂದು ತಗೊಂಬಂದೆ, ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಒಂದು ಈ ಥರ ಒಂದು ಡ್ರೆಸ್ನ ತಗೊಂಡಿದ್ದೀನಿ. ಇದು ಬಾಡಿಕಾನ್ ಅಲ್ಲ, because ನನಗೆ ಅಷ್ಟು ಫಿಟ್ಟಾಗಿ ಕುತ್ಕೊಳ್ಳಲ್ಲ, ಲೈಕ್ ಸ್ವಲ್ಪ ಲೂಸ್ ಇದೆ. ಸೊ ಇದೊಂದು ತಗೊಂಡಿದ್ದೀನಿ. ಇದು ಇಲ್ಲಿ ಸ್ಲೈ ಏನು ಸೈಡಲ್ಲಿ ಕಟ್ಟಿದೆ, ಸೊ ಈ ಥರ ಓಪನ್ ಇದೆ. ಸೊ ಇದೊಂದು ತಗೊಂಬಂದೆ. ಇದು ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಏನೋ ಹೇಳಿದ್ರು. ಲಾಸ್ಟ್ ಮೂಮೆಂಟಲ್ಲಿ ಇನ್ನೇನು ಹೊರಡಬೇಕು ಅಂತ ಟೈಮಲ್ಲಿ ನಾನು ತಗೊಂಡಿದ್ದು. ಸೊ ವಿತ್ ಸೊ ಬ್ರಾ ಏನೋ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಪ್ಯಾಡೆಡ್ ಇದೆ ಇದರಲ್ಲಿ. So that's the best thing. And ಹೆಂಗಿದೆ ಡ್ರೆಸ್ ನೋಡೋಣ, ಯಾವಾಗ ಹಾಕೊಳ್ಳೋಕೆ ಟೈಮ್ ಬರುತ್ತೋ ಅವಾಗ ಹಾಕೊಳ್ಳೋಣ. ಸೊ ಇಷ್ಟೇ ನಾನು ಗೋವಾಯಿಂದ ತಂದಿದ್ದು ಅನ್ಕೋತೀನಿ, ಏನು ತಂದಿಲ್ಲ. ಸೊ ನಿಮ್ಗೊಂದು ಅಫರ್ಮೇಷನ್ ಹೇಳ್ತಿದ್ದೀನಿ ಇವತ್ತು. ಅಫರ್ಮೇಷನ್ ಬಂದ್ಬಿಟ್ಟು out of this problem only good things are coming to me. ಅಂದ್ರೆ ನಿಮ್ ಲೈಫಲ್ಲಿ ಏನೋ ಒಂದು ಪ್ರಾಬ್ಲಮ್ ಹೋಗ್ತಿರುತ್ತೆ, ಸೊ ನಿಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರಲ್ಲ ಮೂಮೆಂಟ್ಗೆ, ಅದು ಎದ್ರುಕೊಳ್ಳೋದಕ್ಕಿಂತ ಈ ಇದನ್ನ ಒಂದು ಚಾಂಟ್ ಮಾಡಿ, out of this problem only good things are coming to me. So ಇಲ್ಲಿ ಹಾಕ್ತೀನಿ ಸ್ಕ್ರೀನ್ ಮೇಲೆ, ಸೊ that screen shot ತಗೊಂಡು ಚಾಂಟ್ ಮಾಡಿ, ಸೊ ರಿಸಲ್ಟ್ನ ನನಗೆ ತಿಳಿಸಿ, ಓಕೆನಾ?
ಸೊ ಸದ್ಯಕ್ಕೆ ನನ್ನ ಪಾತ್ರೆ ಎಲ್ಲ ಮುಗೀತು, ಆಲ್ಮೋಸ್ಟ್ ಎಲ್ಲ ವಾಶ್ ಮಾಡಿದಾಯ್ತು. ಬೆಳಗ್ಗೆ ವಾಶ್ ಮಾಡಿರ್ಲಿಲ್ಲ, ಸೊ ಅದಕ್ಕೆ ಅಂದ್ಬಿಟ್ಟು ಇವಾಗ ಪಟ್ಟ ಪಟ್ಟ ಅಂತೆಲ್ಲ ಮುಗಿಸ್ತಾ ಇದ್ದೀನಿ. ಸೊ ಬೇಳೆ ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಮೈಸೂರು ಬೇಳೆ ಹಾಕ್ಕೊಂಡು ಮೂಲಂಗಿ, ಟೊಮೆಟೊ ಹಾಗೆ ನುಗ್ಗೆಕಾಯಿ, ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿನ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಕಾದಷ್ಟು ನೀರು ಹಾಕಿ ಒಂದು ಮೂರಿಂದ ನಾಲ್ಕು ವಿಸಿಲ್ ಹಾಗೆ ಕೂಗಿಸ್ತೀನಿ. It's done. ತುಂಬ ಈಸಿ. ನಾಳೆ ಬೆಳಗ್ಗೆ ಎಲ್ಲ ಎದ್ದು ಮಾಡೋಕೆ ನಮಗೆ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ಇವಾಗಲೇ ಎಲ್ಲವನ್ನು ಮುಗಿಸ್ಕೊತಾ ಇದ್ದೀನಿ. ಫಾಸ್ಟ್ ಫಾಸ್ಟಾಗಿ ಆಗಿಬಿಡುತ್ತೆ. ಸೊ ಒನ್ ಟೈಮ್ಗೆ ಆಗೋ ಥರ ಮಾಡ್ಕೋತೀನಿ. ಇದೊಂದು ಸ್ವಲ್ಪ ಎಕ್ಸ್ಟ್ರಾನೇ ಆಗ್ಬೋದೇನೋ, but it's totally okay. Yeah, ಇದನ್ನು ಮುಗಿಸ್ತೀನಿ ಫಸ್ಟು, ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ.
ಸೊ ದೋಸೆನೇ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ದೋಸೆ ಸಾರಿ ಗೋಧಿ ಹಿಟ್ಟುನ ನೆನೆಸಿಕ್ಬಿಟ್ಟು ಹೋಗಿದ್ದೆ. ಅದೇನಂತ ಗೊತ್ತಿಲ್ಲ, ಇಲ್ಲೇನೋ ಚೆನ್ನಾಗಿ ಕಾಣಿಸ್ತದೆ, ಆಯಿಲೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಾಡ್ಕೊತಿದ್ದೆ. ಯಾಕೋ ಗೊತ್ತಿಲ್ಲ, ದೋಸೆ ಹಂಚಿಂದ ಆಚೆನೇ ಬಂದಿಲ್ಲ, ಅಂಟ್ಕೊಂಬಿಡ್ತು. ಸ್ವಲ್ಪನೇ ಮಾಡ್ಕೊಂಡಿದ್ದು, ಅಂದರೆ ಒಂದು ಎರಡು ದೋಸೆಗೆ ಆಗೋಷ್ಟು ನೆನೆಸಿಟ್ಟಿದ್ದೀನಿ ಅಷ್ಟೇ ಆಯಿತಾ. ಯಾಕೋ ಗೊತ್ತಿಲ್ಲ, ಮೇ ಬಿ ತುಂಬ ಹೊತ್ತು ನೆ ಬೆಳಗ್ಗೆ ನೆನೆಸಿಟ್ಟೋಗಿದ್ದು ಅದಕ್ಕೆ ಪ್ರಾಬ್ಲಮ್ ಆಯಿತಾ, ಏನು ಪ್ರಾಬ್ಲಮ್ ಆಯಿತಾ ನನಗೆ ಅರ್ಥ ಆಗಲಿಲ್ಲ. ಬಟ್ ದೋಸೆ ಅಂತೂ ಎದ್ದೊಳ್ಳಿಲ್ಲ ಹಂಚಿಂದ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಅದನ್ನು ಬಿಸಾಕ್ಬಿಟ್ಟು ಎರಡು ಸಲ ಹಾಕಿದೆ, ಎರಡು ಸಲ ಹಂಗೆ ಹೋಗ್ಬಿಡ್ತು. ಆಮೇಲೆ ಸರಿ ಅಂದ್ಬಿಟ್ಟು ಮ್ಯಾಗಿ ಮಾಡ್ಕೊಂಡು ತಿಂದಿದ್ದಾಯಿತು.
ಸೊ ಸಾಂಬಾರು ರೆಡಿ ಆಗಿದೆ, ಸಖತ್ತಾಗಿ ಆಗಿದೆ. ಸಿ, ಸ್ವಲ್ಪ ಜಾಸ್ತಿನೇ ಆಗಿದೆ, ಬಟ್ it's okay, ತಿಂದು ಖಾಲಿ ಮಾಡಲೇಬೇಕು. ಸೊ ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಮಾತ್ರ, ಮರ್ತೇ ಹೋಗ್ತದೆ ಹೆಸರು ನನಗೆ, ರಾಗಿ ಹಿಟ್ಟನ್ನ ಹಾಕಿ ಈ ಥರ ನೀರು ಹಾಕ್ಕೊಂಡು ಕಲಸಿಟ್ಟಿದ್ದೀನಿ. ಇದನ್ನ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಸೊ ನಾಳೆ ಬೆಳಗ್ಗೆದ್ದು ಮತ್ತೆ ಗ್ರೈಂಡ್ ಮಾಡಿಬಿಟ್ಟು ಹಾಕಿ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ಇದಕ್ಕೆ. ಸೊ ಇದು ಹಾಕ್ಕೊಂಡು ಬೆಳಗ್ಗೆ ಎದ್ದು ಇದನ್ನು ರುಬ್ಬಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಗೆ ಏನು ದೋಸೆಗೆ ಹಾಕ್ಕೋಬೋದು. ಸೊ ಇದು ನನ್ನ ಈಸಿಯಾಗಿ ಮಾಡ್ಕೊಳ್ಳೋ ಒಂದು ದೋಸೆ. ಸೊ ನೀವು ಕೂಡ ಟ್ರೈ ಮಾಡಿ, ಇನ್ಸ್ಟೆಂಟಾಗಿ ಆಗ್ಬಿಡುತ್ತೆ. ಇನ್ಸ್ಟೆಂಟಾಗಿ ಅಂತ ಹೇಳೋಕ್ಕಾಗಲ್ಲ, ಸಾರಿ. ಅದೇ ಇವತ್ತು ಹಾಕಿ, ಇಲ್ಲಾಂದರೆ ನೀವು ಒಂದು ಎರಡು ಅವರ್ ಚೆನ್ನಾಗಿ ನೆನೆಸಿಕ್ಬಿಟ್ಟು ಆಮೇಲೂ ಕೂಡ ನೀವು ದೋಸೆ ಹಾಕ್ಕೋಬೋದು, ಹಾಗೂ ಸಹ ಮಾಡಿ.
ತುಂಬ ವರ್ಷ ಆದಮೇಲೆ ನಂಬಲ್ಲ ನೀವು, ಮೂರು ಬಕೆಟ್ ಬಟ್ಟೆ ಒಗ್ದಾಕಿದ್ದೀನಿ. ಟ್ರಿಪ್ಪಿಗೆ ಹೋಗೋಕ್ಕೆ ಮುಂಚೆ ನಂದೊಂದು ಅಷ್ಟು ಬಟ್ಟೆ ಇತ್ತು, ಒಂದು ವೀಕ್ ಬಟ್ಟೆ. ಟ್ರಿಪ್ಪಿಂದ ಬರೋಕ್ಕೆ ಬಂದಾದಮೇಲೆ ಒನ್ ವೀಕ್ ಬಟ್ಟೆ. ಅಪ್ಪಾ, ನಂಗೆ ನಿಜ ಕೈಯೆಲ್ಲ ಒಡೆದು ಹೊಡಿತಿದೆ ಸಿಪ್ಪೆ, ಅಂದರೆ ಏನಂತಾರೆ ಪೀಲೆಲ್ಲ ಆಗ್ತದೆ ಕೈ, ಅಷ್ಟೊಂದು ಚಳಿಗೂ ಅದಕ್ಕೂ ಸೇರಿ ಕೈಯೆಲ್ಲ ಒಂಥರ ಆಗ್ಬಿಡ್ತು, ಫುಲ್ ಡ್ರೈ ಆಗೋಯ್ತು ನನ್ನ ಕೈಯೆಲ್ಲ. ಅಷ್ಟೆಲ್ಲ ವಾಶ್ ಮಾಡೋದಕ್ಕೆ ನಾನು ತುಂಬ ಕಷ್ಟಪಟ್ಟೆ, ಆಗ್ತಿಲ್ಲ ಅದನ್ನೆಲ್ಲ ಸೆಟ್ ಮಾಡ್ಕೊಳ್ಳೋಕ್ಕೆ. ಒಗೆದು ಬೆನ್ನೋವು, ಕೈ ನೋವು, ಯಪ್ಪ ನನ್ನ ಪರಿಸ್ಥಿತಿ ಬೇಡ ಬೇಡ, ಏನು ಕೇಳ್ತೀರಾ.
ನಂದು ಈ ಮಂತು ತುಂಬ ಕಡೆ ವೇರಿಯೇಷನ್ಸ್ ಆಯಿತು. ಟ್ರಾವೆಲು, ಲೇಟಾಗಿ ಬರೋದು ಮನೆಗೆ, ಅದರಿಂದಾಗಿ ಜರ್ನಲಿಂಗ್ ಸ್ವಲ್ಪ ಡಿಲೇ ಡಿಲೇ ಅನ್ನೋದಕ್ಕಿಂತ ಕೆಲವೊಂದು ಸಲ ಬರದೇ ಇಲ್ಲ, ಎರಡೆರಡು ಮೂರು ಮೂರು ದಿವಸ ಗ್ಯಾಪ್ ಆಗೋಯಿತು. ಈ ಸಲ ಟ್ರಾವೆಲಿಗೆ ಕೂಡ ನನಗೆ ನನ್ನ ಬುಕ್ಕನ್ನ ಕ್ಯಾರಿ ಮಾಡಿದ್ದೆ, ಕೂತ್ಕೊಂಡು ಬರೆಯೋಣ ಅಂತ. I think one two days ಏನೋ ಬರೆದೆ ಅಷ್ಟೇ ನಾನು ಟ್ರಾವೆಲಿಂಗಲ್ಲಿ. ಅದಾದಮೇಲೆ ಬರೆಯೋಕ್ಕೆ ಆಗಲಿಲ್ಲ ನನಗೆ. ಬೀಚ್ ಹತ್ರ ಎಲ್ಲ ಕೂತ್ಕೊಂಡು ಬರೀಬೇಕು ಅಂತ ತೊಗೊಂಡೋಗಿದ್ದೆ, ಬಟ್ ಮಾಡಲಿಲ್ಲ ಕೆಲಸ ನಾನು. ಅದೇ ನಂದು ಸ್ವಲ್ಪ ಗ್ಯಾಪ್ ಆಗ್ತದೆ, ಬಟ್ ಮನಸ್ಸಲ್ಲೇ ಯಾವಾಗಲೂ thank you ಅಂತ ಹೇಳ್ಕೊತಾನೆ ಇರ್ತೀನಿ. ನನ್ನ ಸುತ್ತಮುತ್ತ ಏನು ನಡೀತಿದೆಯೋ ಅದ್ರ ಪ್ರಕಾರ. ಇವತ್ತು ನೈಟು ಕೂಡ ಕುತ್ಕೊಂಡು I think two days back ಬರ್ದಿದೆ ಅನಿಸುತ್ತೆ. ಸೊ ಇವತ್ತು ಕೂಡ ಕುತ್ಕೊಂಡೆಲ್ಲ ಬರೆದು ಮುಗಿಸಿದ್ದಾಯ್ತು ನಾನು.
ಆಗ್ತಿದೆ. ಅಯ್ಯಪ್ಪ ದೇವ್ರ, ಆಫೀಸಲ್ಲಿದ್ದಾಗೂ ಹಿಂಗೆ ಆಗುತ್ತೆ ಆಯಿತಾ. Back to back body lotion, ಏನಾದ್ರು ಒಂದು ಹ್ಯಾಂಡ್ ಕ್ರೀಮು ಏನಾದ್ರು ಒಂದು ಹಚ್ಕೋತಾನೆ ಇರ್ತೀನಿ. ಕೈಯೆಲ್ಲ ಒಂಥರ ಪೀಲ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಆ್ಯಕ್ಚುಲಿ ನನಗೆ. ತುಂಬ ಕಷ್ಟ ಗೈಸ್ ಹುಡುಗಿರ್ ಜೀವನ. ಆ್ಯಂಡ್ ಇದು ತುಂಬಾ ಚೆನ್ನಾಗಿದೆ moisture, I mean body lotion ಸಿಕ್ಕಾಪಟ್ಟೆ ಬೇಗ ಅಬ್ಸಾರ್ಬ್ ಆಗುತ್ತೆ ಸ್ಕಿನ್ಗೆ, which is the best thing. ತುಂಬ ಜನ ಅಂಡರ್ ಆರ್ಮ್ ನೀಟಾಗಿಲ್ಲ ಅಂದರೆ ತುಂಬ ಕಾನ್ಷಿಯಸ್ ಆಗ್ತಾರೆ, ಒಂಥರ ಅವಮಾನ ಥರ ಫೀಲ್ ಆಗ್ತಾರೆ. ಅಷ್ಟು ಅವಶ್ಯಕತೆ ಇಲ್ಲ ಗೈಸ್, ಅದೆಲ್ಲ ನ್ಯಾಚುರಲ್ ಆಗಿರೋವಂಥದ್ದೇ ನಮ್ಮ ಬಾಡೀಲಿ. ಅಥವಾ ನಮ್ಮ ಚಿಕ್ಕ ವಯಸ್ಸಿಂದ ಅವೆಲ್ಲ ನೋಡ್ಕೊಂಡು ಬೆಳೆದಲ್ಲಿ, ಇತ್ತೀಚೆಗೆಲ್ಲ ಚಿಕ್ಕ ವಯಸ್ಸಿಂದನೇ ನೀಟಾಗೆಲ್ಲ ಮೇಂಟೈನ್ ಮಾಡ್ಕೋತಾರೆ. But our childhood is not like that ಅಲ್ವಾ? ಸೊ it's okay, ಅವಮಾನ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ, it's totally fine. So that's it for the day. Thank you so much. ಈ ವ್ಲಾಗ್ನ ನೀವು ಎಂಜಾಯ್ ಮಾಡಿದ್ದಕ್ಕೆ. ತುಂಬ ದಿನ ಆದಮೇಲೆ ಡೈಲಿ ವ್ಲಾಗ್ನ ಶೂಟ್ ಮಾಡ್ತಾಯಿದ್ದೀನಿ ಆ್ಯಂಡ್ ಖುಷಿ ಆಯಿತು ನಿಮ್ಮೆಲ್ಲರೊಟ್ಟಿಗೆ, I mean ಖುಷಿ ಆಯಿತು ನನಗೆ ವೀಡಿಯೋ ಮಾಡಬೇಕಾದ್ರೆ. ಆ್ಯಂಡ್ ಒಂಥರ ಹೇಳ್ತಾರಲ್ಲ, ಇಷ್ಟು ದಿನ ಯಾವುದೋ ಎಲ್ಲೋ ಇದ್ದು ಬ್ಯಾಕ್ ಟು ತವ್ರ ಮನೆಗೆ ಅನ್ನೋ ಥರ ಫೀಲಿಂಗ್ ನನಗೆ. I don't know, ಏನೇನೋ ಒಂಥರ ಫೀಲಿಂಗ್ ವಿಚಿತ್ರವಾಗಿ ಆಗ್ತಾ ಇರುತ್ತೆ. That's totally fine. So thank you so much. ಎಲ್ಲ ಖುಷಿಯಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಿಗ್ತೀನಿ ನಾನು ಮುಂದಿನ ವ್ಲಾಗಲ್ಲಿ. ಆ್ಯಂಡ್ ಮತ್ತೊಮ್ಮೆ ತುಂಬ ತುಂಬ thank you ನಿಮ್ಮೆಲ್ಲ ಸಪೋರ್ಟ್ಗೆ. ನನಗೆ ಯಾವತ್ತೇ ಆಗಲಿ ನಾನು ಜಾಸ್ತಿ ನೆಗೆಟಿವ್ ಕಮೆಂಟ್ಸ್ಗೆಲ್ಲ ತಲೆನೇ ಕೆಡ್ಸ್ಕೊಳ್ಳಲ್ಲ. ಒಂದು ನನ್ಗೆ ಜಾಸ್ತಿ ಹೇಳಿ, I am very blessed, touch wood. ದೇವರಿಗೆ ನಾನು ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ. ಸೊ ನನಗೆಲ್ಲ ಪಾಸಿಟಿವ್ ಆಗಿರೋರೇ ಸಿಗ್ತಿದ್ದೀರ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಪರ್ಸ್ನಲ್ ಲೈಫಲ್ಲಿ ಆಗಿರ್ಬೋದು, ಅವರೆಲ್ರಿಗೂ ಕೂಡ ತುಂಬ ತುಂಬ thank you. You ನಿಮ್ಮಿಂದ ಪಾಸಿಟಿವಿಟಿ ನನ್ನಲ್ಲಿ ಜಾಸ್ತಿ ಆಗ್ತದೆ. ಸೊ ನಾನು ನಿಮ್ಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಿ. ನಾನು ನಾನು ಏನೇ ವಿಡಿಯೋ ಹಾಕಿದ್ರು ಕೂಡ ಅಷ್ಟು ಸಪೋರ್ಟ್ ಮಾಡಿ ಮಾತಾಡೋದು, ನೀವು ಕೂಡ ಒಂದು ಧೈರ್ಯ ಇದೆಯಲ್ಲ ಅಕ್ಕ, you don't worry, don't care, you look beautiful ಅಕ್ಕ, ಹಾಗೆ ಹಿಂಗೆ ಅಂತ ಹೇಳ್ತಾರಲ್ಲ, ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? You all are my darlings. Thank you, thank you so much. ಎಲ್ಲರೂ ಖುಷಿಯಾಗಿರಿ and I God bless you.
ಆ್ಯಂಡ್ ತುಂಬ ಒಳ್ಳೇದಾಗಲಿ ನಿಮ್ಮೆಲ್ರಿಗೂ. ಸಿಗ್ತೀನಿ ನಾನು ಮುಂದಿನ ವ್ಲಾಗಲ್ಲಿ. ಬಾಯ್.